ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಿ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಗೆ ನೂತನ ಪದಾಧಿಕಾರಿಗಳ ಆಯ್ಕೆ. ಇನ್ನು ರಾಜ್ಯ ಸಂಯೋಜಕರಾದಂತಹ ಡಾಕ್ಟರ್ ಅಶ್ವತ್ಥ ನಾರಾಯಣ ಅಂತ್ಯಜ ಅವರ ಆದೇಶದ ಮೇರೆಗೆ ಇಂದು ಭಾಲ್ಕಿ ಅತಿಥಿಗೃಹದಲ್ಲಿ ರಾಜಕುಮಾರ್ ಗುಂಡಳ್ಳಿ ರಾಜ್ಯ ಸಮಿತಿ ಸಂಯೋಜಕರಾದಂತಹ ನೇತೃತ್ವದಲ್ಲಿ ಹಾಗೂ ಜಿಲ್ಲಾ ಸಂಯೋಜಕರಾದ ಡಿ ಪ್ರಭಾಕರ್ ಏಕಂಬೇಕರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಸಭೆಯಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದಂತಹ ರಾಜ್ಕುಮಾರ್ ಬೌದ್ಧೆ ಅವರ ನೇತೃತ್ವದಲ್ಲಿ ಪದಾಧಿಕಾರಿಗಳ ನೇಮಕ ಮಾಡಲಾಯಿತು. ಈ ಸಂದರ್ಭದಲ್ಲಿ ನೇಮಕ ಮಾಡಿದಂತಹ ಪದಾಧಿಕಾರಿಗಳಿಗೆ ಹೂವು ಶಾಲುಗಳಿಂದ ಆದೇಶ ಪತ್ರ ನೀಡುವ ಮುಖಾಂತರ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ನಡೆಯುತ್ತಿರುವಂತಹ ಅನ್ಯಾಯದ ವಿರುದ್ಧ ಹೋರಾಟ ಮಾಡಿ ಸತ್ಯಕ್ಕೆ ಸತ್ಯ ಧ್ವನಿ ಎತ್ತಿ ಬಡವರ ದೀನದಲಿತರಿಗೆ ಅನ್ಯಾಯ ಆಗದ ಹಾಗೆ ಜವಾಬ್ದಾರಿಯನ್ನು ಹೊತ್ತುಕೊಂಡು ನಡೆಯಬೇಕೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಜವಾಬ್ದಾರಿಯನ್ನು ವಹಿಸಿಕೊಂಡು ಪದಾಧಿಕಾರಿಗಳು ದೇವಿದಾಸ್ ಶರ್ಮಾ ತಾಲೂಕು ಸಂಯೋಜಕರಾದಂತಹ ಭಾಲ್ಕಿ, ರಫೀಕ್ ಮಿರ್ಜಾ ಉಪಾಧ್ಯಕ್ಷರು, ಲಾಲಪ್ಪ ಸಿಂದೆ ಪ್ರಧಾನ ಕಾರ್ಯದರ್ಶಿ, ನಾಗೇಂದ್ರ ರಾಘೋಬ ಕಾರ್ಯದರ್ಶಿ, ಶ್ರೀನಿವಾಸ್ ಸೋನಾಳೆ ಖಜಾಂಚಿ, ನೂತನ ಸದಸ್ಯರ ಪದಾಧಿಕಾರಿಗಳು ಸ್ವೀಕರಿಸಿದಂಥ ಅವರ ಸಂಘಟನೆ ನಮ್ಮ ಮೇಲೆ ಇಟ್ಟಿರುವಂತಹ ಭರವಸೆಯನ್ನ ಕೂಡಿಕೊಂಡು ಯಾವುದೇ ಕಪ್ಪು ಚುಕ್ಕೆ ಬರದ ಹಾಗೆ ರಾಜ್ಯ ಹಾಗೂ ಜಿಲ್ಲೆಯ ಮತ್ತು ತಾಲೂಕು ಗ್ರಾಮಗಳಲ್ಲಿ ಸಕ್ರಿಯವಾಗಿ ಪ್ರತಿನಿತ್ಯ ಕೆಲಸ ಕಾರ್ಯವನ್ನು ಮಾಡ್ತಲಿರ್ತೇವೆ ಅಂತ ತಿಳಿಸಿದರು. ಇದೇ ವೇಳೆ ಸಂದೀಪ್ ಭೋಳೆ, ಸ್ವಾಮಿದಾಸ್ ಸಾಗರ್, ಪ್ರೇಮ್ ಲಖನ್ ಮತ್ತಿತರರು ಉಪಸ್ಥಿತರಿದ್ದರು. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಸಂಘಟನೆ ಇರಲಿ, ಯಾರೇ ಇರಲಿ, ಅವ್ರಿಗೆ ಬಂದು ನಮ್ಮ ಸಂಘಟನೆ ವತಿಯಿಂದ ಅವ್ರು ನ್ಯೂಸ್ ಮಾಡ್ತಾರೆ, ಇದು ಮಾಡ್ತಾರೆ, ಅಂಥವ್ರಿಗೆ ನಾವು ಭಾಳಷ್ಟು ಮನಸ್ಸಿನಿಂದ ಭಾಳ ಇತ್ತು ಗೌರವ ಕೊಡ್ತೀವಿ. ಯಾಕಂದ್ರೆ ಹರೊಂದು ಕೆಪಿದ ಸಂಪಾದಕರು ಇರಲಿಲ್ಲ ಅಂದರೆ ನಮ್ಮ ಸಂಘಟನೆ ಯಾವುದೇ ನ್ಯೂಸು ಆಗ್ತಾ ಇಲ್ಲ. ಯಾಕಂದ್ರೆ ಸಂಘಟನೆದವರೇ ಮೇನ್. ಈ ಸಂಘಟನೆಗೆ ಮುಂದುವರಿಸ್ಬೇಕಂದ್ರೆ ಸಂಪಾದಕರೇ ಮೇನ್ ಇದು. ಯಾ ಮತ್ತು ಎರಡನೇದು, ಮತ್ತು ನಮ್ಮದು ಯಾವುದೇ ದಲಿತ ಆಗಲಿ, ಮುಸ್ಲಿಮ್ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಲಿಂಗಾಯತ ಆಗಲಿ, ಮರಾಠ ಆಗಲಿ, ಸಿಖ್ ಆಗಲಿ, ಸಾಯಿ ಆಗಲಿ, ಯಾರೇ ಇರಲಿ, ನಮ್ಮ ಸಂಘಟನೆ ವತಿಯಿಂದ ಅವರಿಗೆ ಏನೇನು ಬೆಂಬಲ ಬೇಕು ಮತ್ತು ನಮ್ದು ಅವ್ರದ್ದು ಏನೇನು ಕುಂದು ಕೊರತೆಗಳಿದೆ ನಮ್ಮ ತಕ ಬಂದ್ರ ಅಚ್ಚಾ ಅವ್ರು ನಮ್ಮ ತಕ ಬರಲಿಲ್ಲ ಭೀ ಅವ್ರದ್ದು ಏನಾದ್ರು ಆಗಿಂದ ಭೀ ಗೊತ್ತಾಯ್ತು ಅಂದ್ರೆ ಭೀ ನಾವು ಅವ್ರ ಮನೆ ತನಕ ಹೋಗಿ ಅವ್ರ ಸಮಸ್ಯೆಯನ್ನು ಕೇಳಿ ಆ ಸಮಸ್ಯೆಯನ್ನು ಬಗೆಹರಿಸೋಂಥ ಕೆಲಸವನ್ನು ನಾವು ಮಾಡ್ತೇವೆ. ಮತ್ತು ಈಗಲೇ ನಮ್ಮ ರಾಜ್ಕುಮಾರ್ ಗುಂಡಳ್ಳಿ ಸಾಹೇಬರು ರಾಜ್ಯಾಧ್ಯಕ್ಷ ಯುವ ಸೇನಾದ ಅಂತ ಮಾತಾಡಿದ್ರಲ್ಲ, ಅವರಿಗೆ ನಾವು ಇದು ಈ ವೇದಿಕೆ ಮತ್ತು ಹೇಳ ಏನಂದ್ರೆ ಬಯಸ್ತೇವೆ ಅಂದ್ರೆ, ನಾವು ನೀವು ಹೇಳ್ದಂಗೆ ಆ ಥರ ನಾವು ಈ ಸಂಘಟನೆಗೆ ನೋಡ್ಕೊಂಡು ಹೋಯ್ತೇವು. ಆ ಸಮಸ್ಯೆಗಳು ಯಾರೇ ಆಗಲಿ, ಜನರದ ಏನೇ ಕೆಲಸ ಇರಲಿ, ಅದು ನಿಭಾಯಿಸ್ತೇವೆ ಅಂತ ಹೇಳಿ ತಮಗೆ ಮಾತು ಕೊಡ್ತಿದ್ದೇವೆ. ಅದ ಕಡೆಯಿಂದ ನಮ್ಮ ತಮಗೆ ಮಾತಾಡೋಕೆ ಎರಡು ಅವಕಾಶ ಕೊಟ್ಟೆ ಅಂತಾಗೆ ಅದಕ್ಕೆ ಧನ್ಯವಾದ ಹೇಳ್ತೀನಿ. ಜೈ ಭೀಮ್, ಜೈ ಕರ್ನಾಟಕ. ರಾಜ್ಕುಮಾರ್ ಬೌದ್ಧೆ.
ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಯೋಜ ಸಂಯೋಜಕರಾದ ಡಾಕ್ಟರ್ ಅಶ್ವಥ್ ನಾರಾಯಣ್ ಅಂತೇಜ್ ಅವರ ಆದೇಶದ ಮೇರೆಗೆ ಹಾಗೂ ರಾಜ್ಕುಮಾರ್ ಗೋನಳ್ಳಿ ರಾಜ್ಯ ಸಮಿತಿ ಸದಸ್ಯರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ಅಂಬೇಡ್ಕರ್ ಯುವಸೇನೆ ರಾಜ್ಯಾಧ್ಯಕ್ಷರು ಹಾಗೂ ಭಾಲ್ಕಿ ತಾಲೂಕಿನಲ್ಲಿ ಇವತ್ತು ತಾಲೂಕು ಪದಾಧಿಕಾರಿಗಳ ನೇಮಕ ಮಾಡಲಾಗಿದೆ. ತಾಲೂಕಾಧ್ಯಕ್ಷರಾಗಿ ದೇವಿದಾಸ್ ಶರ್ಮಾ ಅವರನ್ನು ನೇಮಕ ಮಾಡಲಾಗಿದೆ ಹಾಗೂ ರಫೀಕ್ ಮಿರ್ಜಾ ಅವರನ್ನು ತಾಲೂಕಾ ಉಪಾಧ್ಯಕ್ಷರಾಗಿ ನೇಮಕ ಮಾಡಲಾಗಿದೆ. ಲಾಲಪ್ಪ ಸಿಂಧೆ ಅವರನ್ನು ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡಲಾಗಿದೆ. ನಾಗೇಂದ್ರ ರಾಘೋಬ ಅವರನ್ನು ಕಾರ್ಯದರ್ಶಿಯಾಗಿ ನೇಮಕ ಮಾಡಲಾಗಿದೆ. ಶ್ರೀನಿವಾಸ್ ಅವರನ್ನು ತಾಲೂಕಾ ಖಜಾಂಚಿಯಾಗಿ ನೇಮಕ ಮಾಡಲಾಗಿದೆ.
ಇವತ್ತಿನ ದಿವಸ ಭಾಲ್ಕಿ ತಾಲೂಕಿನಲ್ಲಿ ಏನು ನಡೀತಿವೆ, ಮಹಿಳೆಯರ ಮೇಲೆ ದಲಿತರ ಮೇಲೆ ಏನು ದೌರ್ಜನ್ಯಗಳು ನಡೀತಿವೆ, ಅಂಥ ದೌರ್ಜನ್ಯಗಳನ್ನು ಕೂಡಲೇ ಕಡಿವಾಣ ಹಾಕಬೇಕಂತ ಹೇಳಿ ಇವತ್ತು ಈ ತಾಲೂಕು ಪದಾಧಿಕಾರಿಗಳ ನೇಮಕ ಮಾಡುವ ಮುಖಾಂತರ ಪದಾಧಿಕಾರಿಗಳಿಗೆ ಇವತ್ತು ಸೂಚನೆ ನೀಡಲಾಗುತ್ತಿದೆ ಬಂಧುಗಳೇ. ಹಾಗೂ ತಾಲೂಕಾ ಪದಾಧಿಕಾರಿಗಳೇನಾಗಿ ಏನದ ನಮ್ದು ಏನೇ ಸಮಸ್ಯೆ ಇರಲಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರ ಯಾವುದೇ ಜಾತಿ ಜನಾಂಗದ ಕೆಲಸ ಇರಲಿ, ನೀವು ಕಾನೂನು ಚೌಕಟ್ಟಿನಲ್ಲಿ ಮಾಡಿರಿ. ಯಾವರಿಗೆ ಯಾರಿಗೆ ಏನದ ಹೆದರುವ ಅವಶ್ಯಕತೆ ಇಲ್ಲ. ಕೂಡಲೇ ಏನದ ಕಾನೂನು ಚೌಕಟ್ಟಿನಿಂದ ಮಾಡಿ ಅವರಿಗೆ ಏನದ ನ್ಯಾಯ ದೊರಕಿಸುವ ನಿಟ್ಟಿನಲ್ಲಿ ಏನದ ಕೆಲಸ ಮಾಡ್ಬೇಕಂತೇಳಿ ಈ ಪದಾಧಿಕಾರಿಗಳಿಗೆ ಏನದ ಇವತ್ತು ಇವತ್ತಿನಿಂದಲೇ ಕೂಡಲೇ ಏನದ ಕೆಲಸ ನಿರ್ವಹಿಸ್ಕೊಂಡು ಒಂದು ಮುಂದೆ ಬರೋಂಥ ದಿನಗಳೇನದ ಎಲ್ಲ ಸಾರ್ವಜನಿಕರಿಗೆ ಏನದ ಒಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಂದು ಒಳ್ಳೆಯ ಕೆಲಸ ಏನದ ಮಾಡ್ತದ ಅಂಥೇಳಿ ಈ ಮೂಲಕ ಏನದ ಪದಾಧಿಕಾರಿ ನೇಮಕ ಮಾಡಿ ಎರಡು ಮಾತುಗಳನ್ನ ಹೇಳ್ತೇನೆ. ನನ್ನ ಹೆಸರು ರಾಜ್ಕುಮಾರ್ ಗುನಳ್ಳಿ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಸಂಯೋಜಕ, ಅಂಬೇಡ್ಕರ್ ಯುವಸೇನೆ ರಾಜ್ಯಾಧ್ಯಕ್ಷ. ಜೈ ಭೀಮ್, ನಮೋ ಬುದ್ಧಾಯ.
ಹಾಂ ಸರ್.
ಇಂದು ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಜಿಲ್ಲಾ ಅಧ್ಯಕ್ಷರ ಆದೇಶದ ಮೇರೆಗೆ ಕರ್ನಾಟಕ ರಾಜ್ಯದ ಕಲ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕಾ ಭಾಲ್ಕಿ ಅಧ್ಯಕ್ಷರಾಗಿ ನಮ್ಮನ್ನು ನೇಮಕ ಮಾಡಲಾಗಿದೆ.
ಇಪ್ಪತ್ತಾರು ದಲಿತ ಸಂಘರ್ಷ
ಹಾಗೂ ನಮ್ಮ ರಾಜ್ಕುಮಾರ್ ಬೌದ್ಧೆಯವರು ಸಹ ಇದಕ್ಕೆ ಒಂದು ಈ ಒಂದು <clears throat> ನಿರ್ದೇಶಕರಾಗಿದ್ದಾರೆ.
ಉಪಾಧ್ಯಕ್ಷ.
ಹಾಗೂ ಉಪಾಧ್ಯಕ್ಷ ನಮ್ಮದು ಮಿರ್ಜಾ ಅವರಿದ್ದಾರೆ. ಹಾಗೂ ಈ ಸಂಘಟನೆಯ ಕಾರ್ಯದರ್ಶಿಗಳಾದ ಶ್ರೀ ಲಾಲಪ್ಪ ಅವರಿದ್ದಾರೆ. ಹಾಗೂ ಸಂದೀಪ್ ಹೊಳೆ ಇದ್ದಾರೆ. ಹಾಗೂ ನಮ್ಮ ಮಿತ್ರರಾದ <clears throat> Lakhan ಮತ್ತು
ಸ್ವಾಮಿ.
ಸ್ವಾಮಿದಾಸ್ ಅವರು ಈ ಒಂದು ನಮ್ಮ ಸಂಘಟನೆಗೆ ಎಲ್ಲರೂ ಬೆಂಬಲಿಸಿ ಈ ಒಂದು ಸಂಘಟನೆಗೆ ಸ್ಫೂರ್ತಿ ತಂದು ಕೊಟ್ಟಿದ್ದಕ್ಕಾಗಿ ಅವರೆಲ್ಲರಿಗೂ ಧನ್ಯವಾದಗಳು. ಏಕೆಂದರೆ ಬಹಳಷ್ಟು ನಮ್ಮ ದಲಿತರ ಮೇಲೆ ಯಾವಾಗಲೂ <clears throat> ಚಿಕ್ಕ ಪುಟ್ಟ ವಿಷಯವಾಗಲಿ ಏನೇ ಆಗಲಿ ಸ್ಕಾಲರ್ಶಿಪ್ ಆಗಲಿ ನಮ್ಮ ಮಹಿಳೆಯರ ಮೇಲೆ ಅನ್ಯಾಯ ಅತ್ಯಾಚಾರ ಬಹಳಷ್ಟು ನಡೀತಾ ಇದೆ. ಅಂಥವಕ್ಕೆ ನಾವು ಎಲ್ಲ ಟೊಂಕು ಕಟ್ಟಿ ಹಗಲು ರಾತ್ರಿ ಎಲ್ಲಿ ಅನ್ಯಾಯ ಆಗ್ತಾ ಇದೆ ಅದ್ರ ಬಗ್ಗೆ ನಾವು ವಿರೋಧ ಮಾಡಿ ನಾವು ಸಂಘಟನೆ ವತಿಯಿಂದ ಹೋರಾಟ ಮಾಡಿ ನಮ್ಮನ್ನು ಸಂಘಟನೆ ವತಿಯಿಂದ ನ್ಯಾಯ ದೊರಕಿಸಿಕೊಡುವಂಥ ಒಂದು ನಾವು ಒಂದು ಮಾತು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸುತ್ತೇವೆ.
ಕೆಳಗೆ ಮಾಡಿ. ನಿಮ್ಮ ಹೆಸರು ಸರ್?
ದೇವಿದಾಸ್ ಪಿ ಶರ್ಮಾ.